Hello friends, welcome back to my YouTube channel. So Bigg Boss start ಆಗಿದೆ, ನಿನ್ನೆ ಗ್ರ್ಯಾಂಡ್ ಓಪನಿಂಗ್ ಆಯಿತು. ಸೊ ಮನೆಯೆಲ್ಲ ಎಲ್ಲರೂ ನೋಡಿದ್ದೀರಲ್ವ, ಸೂಪರ್ ಆಗಿದೆ ಮನೆ ಅಂತೂ. ಸೊ ಬಂದಿರೋಂಥ ಕಂಟೆಸ್ಟೆಂಟ್ಗಳು ಕೂಡ ತುಂಬಾ ಚೆನ್ನಾಗಿದ್ದಾರೆ, ಎಲ್ಲರೂ ಕೂಡ ಸ್ಟ್ರಾಂಗ್ ಅಂತ ಅನಿಸ್ತಾರೆ. ಸೊ ಇದರಲ್ಲಿ ನಿಮಗೆ ಯಾರು ಇಷ್ಟ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸ್ವರ್ಗದಲ್ಲಿ ಇರೋರಲ್ಲಿ ಯಾರಿಷ್ಟ, ಹಾಗೆ ನರ್ಕದಲ್ಲಿ ಇರೋರಲ್ಲಿ ಯಾರಿಷ್ಟ, ಹಾಗೆಯೇ ಸ್ವರ್ಗದಲ್ಲಿ ಇರೋರಲ್ಲಿ ಯಾರು ನರ್ಕಕ್ಕೆ ಹೋಗಬೇಕಿತ್ತು, ನರ್ಕದಲ್ಲಿ ಇರೋರಲ್ಲಿ ಯಾರು ಸ್ವರ್ಗಕ್ಕೆ ಬರಬೇಕಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಕಂಟೆಸ್ಟೆಂಟ್ಗಳೆಲ್ಲ ಮನೆ ಒಳಗಡೆ ಹೋಗಿದ್ದಾರೆ, ನರ್ಕಕ್ಕೆ ಹೋಗೋರು ಹೋಗಿದ್ದಾರೆ, ಸ್ವರ್ಗಕ್ಕೆ ಹೋಗೋರು ಕೂಡ ಹೋಗಿದ್ದಾರೆ. ಸೊ ಸ್ವರ್ಗದಲ್ಲಿರೋ ಫ್ರೆಂಡ್ಸು ನರ್ಕದಲ್ಲಿದ್ದಾರೆ, ನರ್ಕದಲ್ಲಿರೋರ ಫ್ರೆಂಡ್ಸು ಸ್ವರ್ಗದಲ್ಲಿದ್ದಾರೆ. ಹಾಗಾಗಿ ಅವರಿಬ್ಬರು ಅಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ. ಅದಾದಮೇಲೆ ನರ್ಕದಲ್ಲಿರೋರಿಗೆ ಸ್ವಲ್ಪ ಫೆಸಿಲಿಟೀಸ್ಗಳೆಲ್ಲ ಕಮ್ಮಿ ಇದೆ. ಹಾಗಾಗಿ ರಂಜಿತ್ ಅವರು ಅಲ್ಲೇ ಇದ್ದಂತಹ ಬಕೆಟ್ನ ತಗೊಂಡು ವರ್ಕೌಟ್ನ ಮಾಡ್ತಾ ಇದ್ದಾರೆ. ಅದಾದಮೇಲೆ ಗೋಲ್ಡ್ ಸುರೇಶ್ ಅವರು ಅವ್ರ ಮೈ ಮೇಲಿದ್ದಂತಹ ಗೋಲ್ಡ್ನ ತೆಗೆದು ಗಂಟು ಕಟ್ಟಿ ಎತ್ತಿಡ್ತಾ ಇದ್ದಾರೆ. ಸೊ ಇವರು ಕಾಮಿಡಿ ಮಾಡ್ತಾರೆ ಅಂತ ಅನ್ಸೋದನ್ನು ನೋಡೋಣ ಮುಂದೆ ಹೇಗಿರ್ತಾರೆ ಅಂತ ಹೇಳ್ಬಿಟ್ಟು. ಹಾಗೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಸೊ ಎಲ್ಲರೂ ಕೂಡ ಸ್ಟಾರ್ಟಿಂಗ್ ಹೀಗೆ ಚೆನ್ನಾಗಿರ್ತಾರೆ, ಮುಂದೆ ಹೇಗಿರ್ತಾರೆ, ಹೇಗೆ ಬದಲಾಗ್ತಾರೆ, ಸಮಯಕ್ಕೆ ತಕ್ಕಂಗೆ ಬದಲಾಗ್ತಾರೆ. ಸೊ ನೋಡೋಣ ಯಾರು ಹೇಗಿರ್ತಾರೆ ಅನ್ನೋದನ್ನು. ಅದಾದಮೇಲೆ ಮೋಕ್ಷಿತಾ ಅವರು ಗೌತಮಿಯವ್ರನ್ನ ತುಂಬ ಚೆನ್ನಾಗಿ ಮಾತಾಡಿಸ್ತಾ ಇದ್ದಾರೆ. ಯಾಕಂತಂದರೆ ಇಬ್ಬರು ಕೂಡ ಜೀ ಕನ್ನಡ ಧಾರಾವಾಹಿಲಿ ಮಾಡ್ತಾಯಿದ್ರು, ಅಂದರೆ ಲೀಡ್ ಕ್ಯಾರೆಕ್ಟರ್ ಮಾಡ್ತಾಯಿದ್ರು. ಸೊ ಎರಡು ಧಾರಾವಾಹಿಗಳಲ್ಲಿ ಇಬ್ಬರು ಹೀರೋಯಿನ್ ಕೂಡ ಜೀ ಕನ್ನಡದಲ್ಲಿ ಮಾಡ್ತಾಯಿದ್ರು, ಹಾಗಾಗಿ ಪರಿಚಯ ಇದ್ದೇ ಇರುತ್ತೆ. ಹಾಗಾಗಿ ಅವರಿಬ್ಬರು ಚೆನ್ನಾಗಿ ಮಾತಾಡ್ತಾಯಿದ್ರು. ಅದಾದಮೇಲೆ ಅನುಷಾ ಮತ್ತು ಧರ್ಮರಾಜ್ ಕೂಡ ಫ್ರೆಂಡ್ಸು, ಹಾಗಾಗಿ ಅವರು ಕೂಡ ಮಾತಾಡ್ತಾಯಿದ್ರು. ಸೊ ಅದಾದಮೇಲೆ ಏನಾಗುತ್ತೆ ಅಂತಂದರೆ ಗೌತಮಿಯವರು ಮೊದಲನೇ ದಿನವೇ ಕಣ್ಣೀರು ಹಾಕ್ತಾರೆ. ಸೊ ಯಾಕೆ ಕಣ್ಣೀರು ಹಾಕ್ತಾರೆ ಎಲ್ಲ ತಿಳಿಸ್ಕೊಡ್ತೀನಿ. ಫುಲ್ ವಿಡಿಯೋ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸಿನ ಎಲ್ಲ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಕಂಟೆಸ್ಟೆಂಟ್ಗಳೆಲ್ಲ ಮನೆ ಒಳಗಡೆ ಬಂದ ಮೇಲೆ ಎಲ್ಲರೂ ಕೂಡ ಒಂಥರ ಆ್ಯಕ್ಟಿವ್ ಆಗಿ ಎಲ್ಲರೂ ಗಮನ ಅವ್ರ ಕಡೆ ಸೆಳೆಯೋ ಥರ ಮಾಡ್ಕೋತಾರೆ. ಸೊ ಎಲ್ಲರ ಜೊತೆನೂ ಕೂಡ ಮಾತಾಡೋಕ್ಕೆ ಟ್ರೈ ಮಾಡ್ತಾರೆ. ಇನ್ನೂ ಯಾರದ್ದು ನಿಜವಾದ ಕ್ಯಾರೆಕ್ಟರ್ ಹೊರಗಡೆ ಬರೋಲ್ಲ ಮೊದಲನೇ ದಿನವೇ. ಸೊ ಎಲ್ಲರ ಜೊತೆನೂ ಮಾತಾಡಬೇಕು ಅಂತ ಮಾತಾಡ್ತಾ ಇರ್ತಾರೆ. ಸೊ ಫ್ರೆಂಡ್ಸ್ ಆಗಿರೋರು ಮುಂಚೆಯಿಂದನೂ ಇರ್ತಾರೆ ಅಥವಾ ಗೊತ್ತಿಲ್ಲದೆ ಇರೋರು ಕೂಡ ಇರ್ತಾರೆ. ಸೊ ಟೈಮ್ ಬೇಕಾಗುತ್ತೆ ಅವ್ರಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ. ಕೆಲವೊಬ್ಬರು ಸೀರಿಯಲ್ಗಳಲ್ಲಿ ನೋಡಿರ್ತಾರೆ, ಇನ್ನು ಕೆಲವೊಬ್ಬರು ಹಾಯ್ ಬಾಯ್ ಈ ಥರದ್ರಲ್ಲೂ ಇರ್ತಾರೆ. ಸೊ ಇಲ್ಲಿ ಹೊಸ ಹೊಸೊಬ್ರನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಗೌತಮಿಯವರು ಯಾಕೆ ಹತ್ರ ಮೊದಲನೇ ದಿನ ಯಾಕೆ ಅವರು ಕಣ್ಣೀರು ಹಾಕಿದ್ರು, ಏನು ರೀಸನ್ ನೋಡೋಣ ಬನ್ನಿ. ಗೌತಮಿ ಅವರು ಸೀರಿಯಲಲ್ಲಿ ವಿಘ್ನ ಹಾಕ್ಕೊಂಡಿರ್ತಾರೆ. ಸೊ ಅವರಲ್ಲಿ ರೌಡಿ ಬೇಬಿ ಥರನೇ ಕ್ಯಾರೆಕ್ಟರ್ನ ಲೀಡ್ ಮಾಡ್ತಿರ್ತಾರೆ. ಸೊ ಜನಗಳು ಅವ್ರನ್ನ ಅದೇ ರೀತಿ ಇಷ್ಟಪಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಬಿಗ್ ಬಾಸ್ ಮನೆಗೂ ಅದೇ ಹೇರ್ ಸ್ಟೈಲಲ್ಲಿ ಬರ್ತಾರೆ. ಸೊ ಇಲ್ಲಿ ರಂಜಿತ್ ಅವರು ಮತ್ತು ತ್ರಿವಿಕ್ರಮ್ ಅವರು ಮಾತಾಡಬೇಕಾದ್ರೆ ವಿಗ್ಗು ಆಟ ಆಡಬೇಕಾದ್ರೆ ಬಿದ್ದೋದ್ರೆ ಏನು ಮಾಡ್ತೀರಾ ಅಂತೆಲ್ಲ ಕ್ವಶನ್ ಮಾಡ್ತಾರೆ. ಆವಾಗ ಗೌತಮಿಯವ್ರಿಗೆ ಏನು ಫೀಲ್ ಆಗುತ್ತೋ ಏನೋ ಗೊತ್ತಿಲ್ಲ, ಅವರು ಡ್ರೆಸ್ಸಿಂಗ್ ರೂಮ್ ಹತ್ರ ಬಂದುಬಿಟ್ಟು ನೀವು ನನ್ನ ಇದೇ ರೀತಿ ಇಷ್ಟಪಟ್ಟಿರೋದು ಜನಗಳು, ಹಾಗಾಗಿ ನಾನು ಇದೇ ರೀತಿ ಇರೋದಕ್ಕೆ ಇಷ್ಟಪಟ್ಟೆ, ಬಟ್ ಇನ್ಮೇಲೆ ಗೌತಮಿಯ ಹೊಸ ಅಧ್ಯಾಯ ಶುರುವಾಗುತ್ತೆ.
ನಾನು ಇನ್ಮೇಲೆ ನಾನು ಬದಲಾಯಿಸ್ಕೋತೀನಿ ಅಂತ ಕೂಡ ಹೇಳಿದ್ದಾರೆ. ಸೊ ನೋಡೋಣ ಮುಂದೆ ಹೇಗೆ ಬದಲಾಯಿಸ್ಕೋತಾರೆ, ಅವರು ಯಾವ ರೀತಿ ಇರ್ತಾರೆ, ಯಾವ ರೀತಿ ಆಟ ಆಡ್ತಾರೆ ಅಂತ. ಸೊ ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಮೊದಲನೇ ದಿನದ ಪ್ರೋಮೋದ ಎಕ್ಸ್ಪ್ಲನೇಷನ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.